ಹಗಲಲ್ಲಿ ಅರಬಿಕ್ ಶಿಕ್ಷಕನಾಗಿ ರಾತ್ರಿ ವೇಳೆ ಕಳ್ಳತನ ಮಾಡುತ್ತಿದ್ದ ಕುಖ್ಯಾತ ಕಳ್ಳನನ್ನ ಬಂಧಿಸುವಲ್ಲಿ ಕಲಬುರಗಿಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹಗಲಲ್ಲಿ ಮನೆ ಗುರುತಿಸಿ ರಾತ್ರಿ ವೇಳೆ ಕಳ್ಳತನ ಮಾಡುತ್ತಿದ್ದ ಖದೀಮಾ ಮೊಹಮ್ಮದ್ ಆರಿಫ್ ಅಲಿ ತಂದೆ ಮೆಹಬೂಬ್ ಅಲಿಯನ್ನ ಬಂಧಿಸುವಲ್ಲಿ ಕಲಬುರಗಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿತನಿಂದ ಸುಮಾರು 100 ಗ್ರಾಂ ಬಂಗಾರ, ಅದರ ಮೌಲ್ಯ ಸರಿಸುಮಾರು 13 ಲಕ್ಷ ರೂಪಾಯಿ ಮತ್ತು 200 ಗ್ರಾಂ ಬೆಳ್ಳಿ, ಅದರ ಅಂದಾಜು ಮೌಲ್ಯ 16,000 ರೂಪಾಯಿ ಮತ್ತು ಕೃತ್ಯಕ್ಕೆ ಉಪಯೋಗಿಸಿದ ಮೋಟಾರ್ ಸೈಕಲ್ ಬಜಾಜ್ ಪ್ಲಾಟಿನಂ ಸೇರಿ ಹೀಗೆ ಒಟ್ಟು 13,41,000 ರೂಪಾಯಿ ಮೌಲ್ಯದ ಸ್ವತ್ತನ್ನು ಜಪ್ತಿಪಡಿಸಿಕೊಂಡು ಆರೋಪಿತನ ವಿರುದ್ಧ ದಸ್ತಗಿರಿ ಕ್ರಮ ಕೈಗೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿತ್ತು ಇರುತ್ತದೆ. ಇನ್ನು ಸದರಿ ಪ್ರಕರಣದ ಆರೋಪಿತನನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ SD ಶ್ಲಾಘಿಸಿದ್ದಾರೆ.
ಇಲ್ಲ ಕಾಂಗ್ರೆಷನ್ ನಿಮಗೆ ಯಾಕೆ ಹೋಮನೆ?
ಎಲೆಕ್ಷನ್ ಇತ್ತು ಏನು?
ಹಾಂ.
ಎಲೆಕ್ಷನ್ ಐತೆ.
ಯಾರು ನಿಂತಾರೇನಪ್ಪ ಇಲ್ಲ.
ಮತ್ತೀಗ ಕಾಂಗ್ರೆಸ್
ನನಗೆ ಕಾಂಗ್ರೆಸ್
ರಾಜಣ್ಣ ಅವಾಗ ಬಂದಿಲ್ಲ.
ನನಗೆ ಫೋನ್ ಮಾಡಿದ್ರೆ ಯಾರಿಗೂ ಬರಬೇಡ ಅಂತಿದ್ದೆ ನಾ ಒಬ್ಬನೇ.
Sir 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 ಒಂದು ಸುಮ್ಮನೆ
ಮುಟ್ಟಿ ನೋಡೋಣ ಸರ್, ತೊಗೊಂಡು ನೋಡೋಣ.
ಸ್ವಲ್ಪ ಸರ್, ಒಂದು ಸೆಕೆಂಡ್. ಇಲ್ಲ. Right sir.
ನೋಡ ಬರ್ರಿ. ಹ್ಞೂ.
ನಮಸ್ಕಾರ. ಈ ದಿನ ತಮಗೆ ಕರೆದಿರೋ ವಿಚಾರ ಏನಂತಂದರೆ, ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡದಿಂದ ಒಂದು ಉತ್ತಮ ಕ್ರೈಮ್ ಡಿಟೆಕ್ಷನ್ ಕಾರ್ಯ ಆಗಿದೆ. ಅದರಲ್ಲಿ ವಿಶೇಷವಾಗಿ ಏನು ರಾತ್ರಿ ಕನ್ನ ಕಳುವಾಗ್ತಾ ಇದ್ವು, ಏನು ನೈಟ್ HBT ಅಂತೀವಿ, ಅಂಥದ್ರಲ್ಲಿ ಒಂದು ಯಾವುದೋ ಒಂದು ರಿಮೋಟ್ ಲೀಡ್ ಸಿಕ್ಕಿತ್ತು. ಒಂದು ವೆರಿ ರಿಮೋಟ್ ಲೀಡ್ ಅಂತಂದರೆ ತುಂಬ ಪತ್ತೆ ಮಾಡಲಿಕ್ಕೆ ಅಷ್ಟೊಂದು ಪೂರಕವಾದ ಸಾಕ್ಷಿ ಇಲ್ಲ. ಅಂಥ ಒಂದು ಲೀಡ್ ಇದ್ರೂ ಕೂಡ ಇನ್ಸ್ಪೆಕ್ಟರ್ ಮತ್ತು ಅವ್ರ ತಂಡ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಒಬ್ಬ ಆರೋಪಿಯನ್ನು, ಮನೆಗಳತನ ಮಾಡುವಂತಹ ಆರೋಪಿಯನ್ನು ಬಂಧಿಸಿ 3 ರಾತ್ರಿ ಮನೆಗಳತನ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನು ಆರೋಪಿ ಕಳ್ಳತನ ಮಾಡಿದ್ದ ಅರೌಂಡ್ 100 ಗ್ರಾಮ್ ಗೋಲ್ಡ್, 200 ಗ್ರಾಮ್ ಸಿಲ್ವರ್ ಮತ್ತು ಕೃತ್ಯಕ್ಕೆ ಏನು ಬಳಸ್ತಾ.